ನಮಸ್ಕಾರ, ತಮ್ಮ ಪರಿಚಯ?
ಹಾಂ ಹೇಳಿ. ನಮಸ್ಕಾರ, ರಾಜೇಶ್ ಅಂತ. ನಮ್ಮೂರು ಬಂದು aluru, chamarajanagar taluk, chamarajanagar ಜಿಲ್ಲೆ.
ಸೊ ಈ shed ನೋಡಿದೆ, ಇದು ಎಷ್ಟು ದಿನದಿಂದ ಸಾಕಾಣಿಕೆ ಮಾಡ್ತಾರೆ kuri sakanike?
ಒಂದು ಎಂಟೊಂಬತ್ತು ತಿಂಗಳಾಗಿದೆ. ಇದೇ ಫಸ್ಟ್ ಬ್ಯಾಚ್ ಇದು.
ಅದ್ರ ಮೊದಲು?
ಅದಕ್ಕೆ ಮೊದಲು ನಾನು ಬಿ ಎಸ್ ಸಿ ಡಿಸ್ಕಂಟಿನ್ಯೂ ಮಾಡಿ ಇಲ್ಲಿ ಇದು ಮಾಡ್ತಾ ಇರೋದು, shed ಮಾಡ್ತಾ ಇರೋದು.
ಸೊ ಇದ್ರ ಜೊತೆ ಹೈನುಗಾರಿಕೆನೇ ಮಾಡ್ತಾ ಇದ್ದೀರಾ?
ಹಾಂ, ಹೈನುಗಾರಿಕೆ ಜೊತೆಲಿ.
ಇದು ಎಷ್ಟು ತಿಂಗಳಿಂದ ಮಾಡ್ತಾ ಇದ್ದೀರಾ?
ಹೈನುಗಾರಿಕೆನೂ ಫಸ್ಟು ಕುರಿ ಸ್ಟಾರ್ಟ್ ಮಾಡಿದ್ದು. ಅದ್ರ ಜೊತೆಗೆ ಒಂದಷ್ಟು ಆಡುಗಳಿದೆ, ಒಂದು ಎಂಟತ್ತು ಆಡುಗಳಿದೆ. ಅದ್ರ ಜೊತೆಗೆ ಇರಲಿ ಅಂತ ಹೈನುಗಾರಿಕೆಯಲ್ಲಿ ಒಂದು ಮೂರು ಹಸುಗಳಿದೆ.
ಸೊ ಹಾಲೆಲ್ಲ ಲೋಕಲ್ ಡೈರಿಗೆ ಹಾಕ್ತೀರಾ?
ಹಾಂ, ಲೋಕಲ್ ಡೈರಿ ಮತ್ತು ಇಲ್ಲಿ ಮನೆಗಳು.
ಈ ಆಡನ್ನು ಎಲ್ಲಿಂದ ತೊಗೊಂಬಂದ್ರಿ?
ಆಡು ಎಲ್ಲ ನಾನು ಆಲ್ಮೋಸ್ಟು ಪ್ರಿಫರ್ ಮಾಡಿರೋದು ಲೋಕಲ್.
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 ಕುರಿಗಳು
ಕುರಿಗಳು ಲೋಕಲ್ ತಳಿಗಳೇ, ಎಲ್ಲ ಟಗರ್ಗಳು.
ಲೋಕಲ್ಲಿನ? ಟಗರ?
ಹಾಂ, ಟಗರ್ಗಳು.
ಟಗರ ಯಾಕೆ ಆಯ್ಕೆ ಮಾಡಿದ್ದು?
ನಮ್ಮ ಫ್ರೆಂಡ್ ಹೇಳಿದ್ದು ಕುರಿಗಳಲ್ಲಿ ಟಗರ್ನೇ ಒಂದ್ಸತಿ ಬಕ್ರೀದ್ಗೆ ಆಲ್ಮೋಸ್ಟು ಲೈಕ್ ಮಾಡೋದು ಎಲ್ಲ ಟಗರ್ಗಳೇ, ಅದಕ್ಕೆ ಒಂದು ಬ್ಯಾಚು ನೋಡೋದ ಹೆಂಗಿರುತ್ತೆ ಅಂತ ಟಗರ್ಗಳನ್ನೇ ಪ್ರಿಫರ್ ಮಾಡೋದು.
ಈ ಅದ್ರಲ್ಲಿ ಜಾತಿದು ಯಾಕೆ ಟ್ರೈ ಮಾಡಿಲ್ಲ?
ನೋಡೋದ ಇದೆ, ಯಾಕಂದರೆ ಫಸ್ಟ್ ಸತಿ ನಾನು ಇದು ಮಾಡ್ತಾ ಇರೋದು. ಈ ತಳಿಲಾದರೆ ಅಷ್ಟು ರೋಗಗಳು ಬೇಗ ಅಟ್ಯಾಕ್ ಆಗಲ್ಲ ಅಂತ ಇದರಲ್ಲಿ ನಾನು ಇದನ್ನೇ ಪ್ರಿಫರ್ ಮಾಡಿದ್ದು.
ಸ್ಥಳೀಯ ತಳಿಗಳಲ್ಲಿ ರೋಗಗಳು ಬರಲ್ಲ ಅಂತ.
ಸ ಹಾಂ,
ಸೊ ಇದ್ರ ಬಗ್ಗೆ ಏನಾದರೂ ತರಬೇತಿ ಏನಾದರೂ ಪಡೆದಿರಾ ಎಲ್ಲಾದರೂ?
ತರಬೇತಿ ಏನಿಲ್ಲ, ಹಂಗೆ ನಮ್ಮ ಹುಡುಗರು ಆ ಕಡೆ ಪಕ್ಕ ಅಕ್ಕಪಕ್ಕ ಎಲ್ಲೆಲ್ಲಿ ಮಾಡ್ತಿದಾರೋ ಅವ್ರ ಹತ್ರ ಒಂದು ಇದು ಮಾಡ್ಕೊಂಡು ಮಾಡ್ತಾರೆ.
ಇದಕ್ಕೆ ಮೇವೆಲ್ಲ ಯಾವ ಥರ ಕೊಡ್ತಾ ಇದ್ದೀರಾ?
ಮೇವೆಲ್ಲ ಅಂದರೆ ಬೆಳಿಗ್ಗೆ ಒಣಹುಲ್ ಕೊಡ್ತೀವಿ, ಮಾಮೂಲಿ ಒಣಹುಲ್ಲೇ ಬೆಳಗ್ಗೆ ಹೊತ್ತು. ಅದು ಹಾಂ, ಭತ್ತದಲ್ಲೇ ಕೊಡ್ತೀವಿ.
ಒಣಹುಲ್ಲಂದರೆ ಭತ್ತದ ಹುಲ್ಲು.
ಅದಾದಮೇಲೆ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಸೈಲೇಜ್ ಇದು ಮಾಡ್ತೀವಿ. ಮತ್ತು ಒಂದು ಒಂದು ಗಂಟೆ ಒಂದೂವರೆ ಅಷ್ಟೊತ್ತಿಗೆ ನೇಪಿಯರ್ ನೇಪಿಯರ್ ಹಾಕ್ತೀವಿ. ಸಂಜೆ ಮತ್ತೆ ಒಂದು ಟೈಮ್ ತಿಂಡಿ ಕೊಡ್ತೀವಿ, ಕೈ ತಿಂಡಿ.
ಸೊ ಕಟ್ಟೆ ಮೇಯಿಸ್ತಾ ಇದ್ದೀರಾ, ಟಗರ್ಗಳನ್ನ ಕಟ್ ಮೇಯಿಸ್ತಾ ಇದ್ದೀರಾ?
ಹಾಂ, ಕಟ್ಟೆ ಮೇಯ್ಸಿ. ಹಾಂ, ಆಡುಗಳು ಅಂದರೆ ಹೊರಗಡೆ ಒಂದು ಸ್ವಲ್ಪ ಹೊತ್ತು ಒಂದು ಮೂರು ಗಂಟೆ ಇಷ್ಟೊತ್ತಿಗೆ ಫ್ರೀ ಬಿಟ್ಟರೆ ಒಂದು ಐದೂವರೆ ಆರು ಗಂಟೆವರೆಗೆ ಅವು ಓಡಾಡ್ಕೊಂಡು.
ಆಡುಗಳು ಕಾಣಿಸ್ತಾ ಇಲ್ಲ. ಸೊ ಮಧ್ಯಾಹ್ನ ಹೊತ್ತು ಬಿಡ್ತೀರಾ ಅದನ್ನು?
ಹಾಂ, ಮಧ್ಯಾಹ್ನದ ಹೊತ್ತು
ಓಕೆ. ಈ ಟಗರ್ಗಳನ್ನ ಹೊರಗಡೆನೇ ಬಿಡಲ್ಲ.
ಹೊರಗಡೆ ಏನು ಬರಲ್ಲ.
ಓಕೆ. ಈ ಬೇಸಿಗೆಲೆಲ್ಲ ಸೆಕೆ ಆಗಲ್ಲ ಅದಕ್ಕೆ? ಮೇಲ್ಗಡೆ ಶೀಟ್ ಬೇರೆ ಹಾಕಿದೆಯಲ್ವಾ?
ಸೆಕೆ ಅಂತ ಆ ಕಡೆ, ಯಾಕಂದರೆ ಫುಲ್ಲು ವೇಕೆಂಟ್ ಇದ್ಬಿಟ್ಟಿದ್ದೀವಲ್ಲ, ಗಾಳಿ ಆಡುತ್ತೆ, ಅಷ್ಟೇನು ಸೆಕೆ ಬರಲ್ಲ.
ಹಾಂ ಹಾಂ. ಸೊ ಈ ಡಿಸೈನ್ ಎಲ್ಲ ಯಾರು ಹೇಳ್ಕೊಟ್ರು ನಿಮಗೆ?
ಇಲ್ಲ ಅಂದರೆ ಮಾಡಿಸ್ಬೇಕಾರೆ ನಮ್ಮ ಹುಡುಗನ ಹತ್ರ ಒಬ್ಬನ ಹತ್ರ ನೋಡ್ಕೊಂಡು ಬಂದಿದ್ವಿ.
ಹಾಂ,
ಇದೆಲ್ಲ ಫುಲ್ಲು ತೆಂಗಿನ ತೀರಲ್ಲೇ ಮಾಡಿರೋದು, ತೆಂಗಿನ ತೀರಲ್ಲೇ.
ತೆಂಗಿನ ತೀರಲ್ಲ. ಓಕೆ. ಯಾಕೆ ಇದನ್ನೇ ಚೂಸ್ ಮಾಡಿದ್ದು?
ಈ ಕಡೆ ನಮ್ಮ ಲೋಕಲ್ಲು ತೆಂಗಿನ ಮರಗಳು ಜಾಸ್ತಿ ಸಿಗುತ್ತೆ. ತೆಂಗಿನ ಮರಗಳು ಲೋಕ ಅದರಿಂದ ಅದರ ಇದರಿಂದ ಒಂದು ಇದು ಮಾಡೋದ ಅಂತ ಆ ಮರಗಳನ್ನೇ ಕುಯ್ಸಿ ತೆಂಗಿನ ಮರಗಳನ್ನ ಅದರಲ್ಲೇ ಒಂದು ತೈಲ್ ಇದು ಮಾಡಿ.
ಗಟ್ಟಿ ಸ್ಟ್ರೆಂತ್ ಇರುತ್ತೆ ಅದಕ್ಕೆ.
ಹಾಂ, ಸ್ಟ್ರೆಂತ್ ಬರುತ್ತೆ.
ಓಕೆ.
ಇದು ಸುಮಾರು ಜನ ಕೇಳ್ಪಟ್ಟಿದ್ದಕ್ಕೆ ಇದು ಇನ್ನೂ ಸ್ಟ್ರೆಂತ್ ಬರುತ್ತೆ, ಒಂದು ಬೇ ಈ ಅಡಿಕೆ ಮರದಲ್ಲೆಲ್ಲ ಮಾಡೋದಕ್ಕಿಂತ ಜಾಸ್ತಿ ಲೈಫ್ ಸ್ಪ್ಯಾನ್ ಬರುತ್ತೆ ಅಂತ ಹೇಳ್ತಾರೆ. ನೋಡೋದ ಇದು ಮಾಡ್ಬೇಕು ನೋಡ್ಬೇಕು.
ಸೊ ಇದು ಕಟ್ಟಿ ಎಂಟು ತಿಂಗಳಾಗಿದೆಯಾ?
ಹಾಂ, ಎಂಟೊಂಬತ್ತು ತಿಂಗಳಾಗಿದೆ.
ಸೊ ಒಳಗಡೆ ಏನು ಅಷ್ಟೊಂದು ಬಿಸಿ ಆಗಲ್ಲ?
ಒಳಗಡೆ ಏನು ಬಿಸಿ ಬರಲ್ಲ.
ಬಿಸಿ ಬರಲ್ಲ.
ಹಾಂ,
ಸೊ ನೆಲಕ್ಕೆಲ್ಲ ಏನು ಹಾಕಿದ್ದೀರಾ?
ಎಲ್ಲಿ ಫ್ಲೋರಿಂಗು ಅದೇ ಅಡಿಕೆ ಇದು ಮಾಮೂಲಿ ಇದೇನೆ, ಎಲ್ಲ ತೆಂಗಿನ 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 ಎಲ್ಲ ತೆಂಗಿನ ಎಲ್ಲ ತೆಂಗಿನ ಮೇಲ್ಗಡೆ ಶೀಟ್
ಇದ್ರ ನೆಲಕ್ಕೆ ಫ್ಲೋರಿಂಗು ತೆಂಗಿನ ಫ್ಲೋರಿಂಗು ತೆಂಗು, ಮೇಲ್ಗಡೆ ಇರೋದು ತೆ ಎಲ್ಲ ತೆಂಗಿನ ಮೇಲ್ಗಡೆ ಶೀಟ್ ಹಾಕಿದ್ದೀರ. ಈ ಅದ್ರ ಮೇಲ್ಗಡೆ ಏನೋ ತೆಂಗಿನ ಗರಿನ ಹಾಕಿದ್ರೆ ಚೆನ್ನಾಗಿರೋದಲ್ಲ ಸ್ವಲ್ಪ.
ತೆಂಗಿನ ಗರಿ ಅಷ್ಟೇನು ನಮಗೆ ಈಟು ಇದ್ರಲ್ಲಿ ಗೊತ್ತಾಗಲ್ಲ, ಯಾಕಂದ್ರೆ ಈಗ ಬೇಸಿಗೆ ಇದರಲ್ಲೂ ಅಷ್ಟೇನು ಒಳಗಡೆ ಏನು, ಯಾಕಂದರೆ ತೋಟ ಸುತ್ತ ಹಾಂ ಈ ಕಡೆನೂ ವೆಂಟಿಲೇಷನ್ ಇದೆ.
ಹಾಂ, ಸೊ ಎರಡು ಕಡೆನೂ ವೆಂಟಿಲೇಷನ್ ಇದೆ, ಈ ಕಡೆ ಆ ಕಡೆ.
ಆಮೇಲೆ ತೋಟ ಅಲ್ವಾ, ತೋಟದಿಂದ ಇದು ನಮಗೆ ಅಷ್ಟು ಇದು ಗೊತ್ತಾಗಲ್ಲ ಅಲ್ಲಿ.
ಓಕೆ ಓಕೆ. ಸೊ ತಂದಾಗ್ಲಿಂದ ಏನೇನು ಮಾಡಿದ್ದೀರಾ ಕುರಿ ಇದು ಏನೇನು ಕೊಡಿಸಿದ್ದೀರಾ? ವ್ಯಾಕ್ಸಿನೇಷನ್ ಏನಾದರೂ ಕೊಡಿಸಿದ್ರಾ?
ಹಾಂ, ಮಾಮೂಲಿ ಇಲ್ಲಿ ವ್ಯಾಕ್ಸಿನೇಷನ್ ಇಲ್ಲೇ ವೆಟರ್ನರಿ ಅವರು ಬಂದು ಮಾಡ್ಕೊಂಡು ಹೋಗ್ತಾರೆ ಲೋಕಲ್.
ಲೋಕಲಲ್ಲೇ ಮಾಡಿಸಿದ್ರಿ, ಅದು ಬಿಟ್ಟು ಬೇರೆ ಏನಾದರೂ?
ಮಾಮೂಲಿ ಡಿವಾರಿಂಗ್ ಮಾಡ್ತಾ ಇರ್ತೀವಿ, ಎರಡು ವಾರಕ್ಕೆ ಒಂದು ಸತಿ ಡಿವಾರಿಂಗ್ ಮಾಡ್ತಿರ್ತೀವಿ.
ಓಕೆ. ಈಗ N M N M L ಆ ಥರ ಬೇರೆ ಬೇರೆ ಸ್ಕೀಮ್ಗಳಿದೆಯಲ್ಲ, ಅದರಲ್ಲಿ ಏನಾದರೂ?
ಅದೇ ಪಿ ಎಮ್ ಇವ್ರ ಸ್ಕೀಮಲ್ಲೇ ಅದರಲ್ಲೇ ಇದು ಮಾಡಿ ಲೋನ್ ಮಾಡಿಸಿ ಅದರಲ್ಲೇ ಇದು ಮಾಡ್ತಾರೆ.
ಯಾ ಓ ಯಾವುದ್ರಲ್ಲಿ?
ಇದು ಪ್ರೈಮ್ ಮಿನಿಸ್ಟರ್ ಸ್ಕೀಮ್ ಇದೆಯಲ್ಲ, ಪಿ ನಮ್ಮ ತಂದೆಯವರು ಯಾವುದು ಪಿ ಎಮ್ ವೈ ಆರ್ ಯಾವುದೋ ಬರುತ್ತೆ, P M P M R G,
ಅದು ಯಾವುದು ಒಂದು? okay okay. ಓ, ಆ ಸ್ಕೀಮಲ್ಲೇ ಮಾಡಿಸಿರೋದಾ?
ಆ ಸ್ಕೀಮಲ್ಲೇ ಮಾಡಿಸಿ.
ಸರಿ. ಸೊ ಈ ಆ ಸ್ಕೀಮಲ್ಲಿ ಎಷ್ಟು ಪರ್ಸೆಂಟೇಜ್ ಬಂತು ನಿಮಗೆ?
ಅಂದರೆ ಈಗ ಅದು ನಮಗೆ ಮೂರು ಕಂತೇನ ಕಟ್ಟಬೇಕಾಗುತ್ತೆ, ಇನ್ನೆರಡು ಕಂತು ಅವರು ಸಬ್ಸಿಡಿ ಕ್ಲೇಮ್ ಆಗುತ್ತೆ.
ಸೊ ಟೋಟಲ್ ಎಷ್ಟು ಖರ್ಚು ಬಂದಿದೆ ನಿಮಗೆ?
ಒಟ್ಟು ಅವರು ಸ್ಕೀಮಲ್ಲಿ ನಮಗೆ ಒಂಬತ್ತು ಹತ್ತು ಲಕ್ಷ ಏನೋ ಕೊ ಹತ್ತು ಲಕ್ಷದವರೆಗೂ ಕೊಡ್ತಾರೆ ಗೌರ್ಮೆಂಟಿಂದ.
ಓಕೆ
ಅದು ನಾವು ಒಂದು ಮೂರು ಕಂತು ಪೇ ಮಾಡಬೇಕಾಗುತ್ತೆ, ಇನ್ನೆರಡು ಕಂತು ತರ್ಟಿ ಫೈವ್ ಪರ್ಸೆಂಟು ಅವರು ಗೌರ್ಮೆಂಟಿಂದ ಸಬ್ಸಿಡಿ ಸ್ಕೀಮ್ ಕ್ಲೇಮ್ ಆಗುತ್ತೆ.
ಓಕೆ. ಸೊ ಈಗ ಅದರಲ್ಲಿ ಕೆ ಇದು ಶೆಡ್ಗೆ, ಕುರಿಗೆ ಎಲ್ಲದಕ್ಕೂ ಕೊಡ್ತಾರಾ ಇಲ್ಲ?
ಅವರು ಶೆಡ್ ನಿರ್ಮಾಣಕ್ಕೆ ಅಂತ ಕೊಡ್ತಾರೆ, ಈ ಜೊತೆಗೆ ನಾವು ಒಂದಷ್ಟು ಮೇಲೆ ಇದು ಮಾಡ್ಕೊಂಡು
ನಿಮ್ಗೆ ಎಷ್ಟು ಖರ್ಚು ಬಿತ್ತು ಕೈಯಿಂದ?
ನಮಗೆ ಒಂದು ಈಗ ಶೆಡ್ ನಿರ್ಮಾಣಕ್ಕೆ ಇದಕ್ಕೆ ಒಂದು ಎಂಬತ್ತೇನೋ ಖರ್ಚಾಗಿದೆ.
ಸರಿ.
ಇನ್ನು ಈ ಈ ಶೆಡ್ಗೆ ಇದು ಇದಕ್ಕೇನೋ ಒಂದು ಎಂಬತ್ತು ಖರ್ಚಾಯಿತು ನಮಗೆ,
ಓ, ಇದಕ್ಕೂ ಸೇರ್ಸೋದು? ಸೊ ಈ ಶೆಡ್ಗೆ, ಕುರಿ ಶೆಡ್ಗೆ ಒಂದು ಎಂಬತ್ತಾಯಿತು.
ಕುರಿ ಶೆಡ್ಗೆನೇ ಒಂದು ಎಂಬತ್ತಾಯಿತು.
ಓಕೆ
ಇದಕ್ಕೆ ಇದಕ್ಕೆ ಸಪ್ರೇಟು ಇದಕ್ಕೊಂದು ಎರಡು ಲಕ್ಷ ಖರ್ಚಾಗಿದೆ.
ಓಕೆ. ಮಿಕ್ಕಿದೆಲ್ಲ ಹಸುಗಳಿಗೆ.
ಹಸುಗಳಿಗೆ ಪ್ರಾಣಿಗಳಿಗೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ಕೊಂಡು.
ಓಕೆ. ಸೊ ಈಗ ಹಾಲಿಂದ ಬರ್ತಾ ಆದಾಯ ಬರ್ತಾ ಇದೆ ನಿಮಗೆ?
ಅದೇ ನಮ್ಮ ಡೈಲಿ ಇನ್ಕಮ್ ಇರೋದೇ ಇದರಿಂದ, ಯಾಕಂದರೆ ಇದೆಲ್ಲ ವರ್ಷದ ಇನ್ಕಮ್ಮು. ಇದಾ ಇದಾದರೆ ನಮಗೆ ಡೈಲಿ ಇನ್ಕಮ್ ಇದ್ದೇ ಇರುತ್ತೆ. ಬೆಳಗ್ಗೆ ಸಂಜೆ ಡೈರಿಗೆ ಹಾಕ್ತಾ ಇರ್ತೀವಿ, ಮನೆಗೆ ಹಾಕ್ತಾ ಇರ್ತೀವಿ, ಅದರಿಂದ ಇನ್ಕಮಿಂದ ಇದರಿಂದನೇ ನಮಗೆ ನಡೀತಾ ಇರೋದು ಹೈನುಗಾರಿಕೆಯಿಂದ.
ಸೊ ಹೈನುಗಾರಿಕೆಯಲ್ಲಿ ಎರಡು ಕರಿಯ ಹಸು ಇದೆಯಲ್ವಾ?
ಹಾಂ, ಎರಡು ಕರಿ ಹಸು ಇದೆ,
ಆಮೇಲೆ ಎರಡು ಕರಿಯ ಹಸು ಮತ್ತು
ಒಂದು ಒಂದು ಮಾಮೂಲಿ ಒಂದು ಕರು ಇದೆ.
ಕರು ಒಂದು ಎರಡಿತ್ತು ಒಳಗಡೆ
ಹಾಂ, ಮಾಮೂಲಿ ಅದು ಇದ್ರ ಕರು, ಇನ್ನೊಂದು ಬಿಟ್ಟರೆ ಕಟ್ಸೊಂದಿದೆ.
ಕಟ್ಸೊಂದಿದೆ.
ಹಾಂ,
ಸೊ ಇದರಲ್ಲಿ ಒಂದು ಇದು ಎರಡು ಹಸುವಲ್ಲಿ ಎಷ್ಟು ಬರುತ್ತೆ ತಿಂಗಳಿಗೆ ಆದಾಯ ಅಂದಾಜಲ್ಲಿ?
ತಿಂಗಳಿಗೆ ಆದಾಯ ಅಂದರೆ ಈಗ ನಾವು ಈ ಹಸು ಈಗ ಹತ್ತತ್ತು ಲೀಟ್ರ್ ಕರೀತೆ, ಹದಿನೈದು ಲೀಟ್ರ್ ಕರೀತೆ ಅಂತ ಆ ಆ ಥರ ಹೋಗಿಲ್ಲ. ನಮ್ಮದು ಇವೆರಡು ಐದೈದು ಲೀಟ್ರ್ ಕರೆಯುತ್ತೆ, ಬೆಳಗ್ಗೆ ಐದು ಸಂಜೆ ಐದು, ಒಟ್ಟು ಹತ್ತತ್ತು ಲೀಟ್ರು, ಬೆಳಗ್ಗೆ ಹತ್ತು ಸಂಜೆ ಹತ್ತು.
ದಿನಾಗ್ಲೂ ಆಗ್ತಾ ಇದ್ದಾರೆ. ಈ ಜೋಳ ಎಲ್ಲ ನಿಮ್ಮದೇನಾ?
ಹಾಂ, ಜೋಳ ಎಲ್ಲ ನಮ್ಮದೇನೆ.
ಓಕೆ.
ಅದು ಬಿಟ್ಟರೆ ಇದೇ ಜೋಳ ಮಾಮೂಲಿ ಕಾಳು ಮಾಡ್ಕೋತೀವಿ, ಜೊತೆಗೆ ಉಳ್ಳಿ ಉಳ್ಳಿ ನಾವೇ ಬೆಳ್ಕೊತೀವಿ ಒಂದು ಎರಡು ಮೂರು ತಿಂಗಳಿಗೆ. ಆ ಉಳ್ಳಿ ಇದ್ರನ್ನ ಉಳ್ಳಿ ಉಳ್ಳಿ ಆಗುತ್ತೆ, ಅದ್ರ ಜೊತೆಗೆ ಸತ್ತೆನೂ ಸಿಗುತ್ತೆ.
ಈ ಸೈಲೇಜ್ ಏನಾದರೂ ನೀವೇ ಮಾಡ್ತಾ ಇದ್ದೀರಾ?
ಸೈಲೇಜು ನಾವೇ ಒಂದು ಎರಡು ಸತಿ ಮಾಡಿದ್ವಿ. ಇಲ್ಲಿ ವರ್ಕ್ ಲೋಡ್ ಒಂದು ಸ್ವಲ್ಪ ಜಾಸ್ತಿಯಾಗಿ ಇವಾಗ ಕಡ್ಡಿ ಬೆಳೆದಿದ್ದೀವಿ ಮಾಡ್ಕೊಳ್ಳೋದ ಅಂತ ಅಂದರೂ ನಾವು ಇಲ್ಲೇ ಒಂದು ಸ್ವಲ್ಪ ಹೊರಗಡೆ ತರ್ಸ್ಕೋದಾಗಿ.
ಸೈಲೇಜ್ ಎಷ್ಟು ಬೀಳುತ್ತೆ ನಿಮಗೆ ದಿನಕ್ಕೆ?
ದಿನಕ್ಕೆ ನನಗೆ ಒಂದು ಬ್ಯಾಗ್ ಬೇಕೀಗ ಸದ್ಯಕ್ಕೆ, ಹೊರಗಡೆ ಬೇರೆ ಮೇವು ಬಿಟ್ಟು ಐವತ್ತು ಕೆ ಜಿ ಬ್ಯಾಗು ಅಂದರೆ ಹಸುಗಳು, ಕುರಿಗಳು, ಆಡು ಮರಿಗಳು ಎಲ್ಲ ಸೇರಿ ಒಂದು ಬ್ಯಾಗ್.
ಒಂದು ಬ್ಯಾಗ್ ಅಂದರೆ ಎಷ್ಟು, ಮೂವತ್ತು ಕೆ ಜಿ ಇರುತ್ತಾ? ಹಾಂ, ಒಂದೊಂದು ಬ್ಯಾಗ್ ದಿನಕ್ಕೆ ಖರ್ಚಾಗ್ತಾ ಇದೆ.
ಹಾಂ, ಒಂದು ಬ್ಯಾಗ್
ಎಷ್ಟಾಗುತ್ತೆ ಒಂದು ಬ್ಯಾಗ್ಗೆ?
ಒಂದು ಬ್ಯಾಗ್ಗೆ ನಿಮಗೆ ಮುನ್ನೂರ ಐವತ್ತು ರೂಪಾಯಿ ಬೀಳುತ್ತೆ.
ಸೊ ದಿನಕ್ಕೆ ಬರೀ ಸೈಲೇಜ್ಗೆ ಮುನ್ನೂರೈವತ್ತು ರೂಪಾಯಿ ಖರ್ಚಿದೆ.
ಮುನ್ನೂರೈವತ್ತು ರೂಪಾಯಿ ಸೈಲೇಜ್.
ಇದ್ರ ಜೊತೆ ಏನಾದರೂ ಬೇರೆ ಆಳುಗಳು ಯಾರಾದರೂ ಇಟ್ಕೊಂಡಿದ್ದೀರಾ?
ಇಲ್ಲ, ಒಬ್ಬನೇ ನಾನು, ನಾನು ನಮ್ಮ ಫ್ಯಾಮಿಲಿ ಅಷ್ಟೇ, ಫ್ಯಾಮಿಲಿ ಮೇಂಟೈನ್.
ನಿಮ್ಮ ಫ್ಯಾಮ್ಲಿನೇ ಮೇಂಟೈನ್ ಮಾಡ್ತಾ ಇದ್ದೀರಾ? ಸೊ ಏನನ್ಸುತ್ತೆ ಇದು, ಮಾಡ್ಕೊಂಡು ಹೋಗ್ತೀರಾ ಇದನ್ನೇ?
ಇಲ್ಲ, ಅದೇ ಕಷ್ಟ ಇದೆ. ಅಂದರೆ ಒಂದು ಸ್ವಲ್ಪ ಪಿಕಪ್ ಆಗೋರಿಗೆ ಒಂದು ಸ್ವಲ್ಪ ಒಂದು ಎರಡು ಮೂರು ವರ್ಷ ನಾವೇ ಇದು ಮಾಡೋದ, ಆಳ ಕೇಳದೆ ಇದು ಮಾಡೋದ ಅಂತ ಟ್ರೈ ಮಾಡ್ತಾಯಿದ್ವಿ. ಯಾಕಂದರೆ ಆಳು ಅಂದರೆ ಅವರು ಪುನಃ ಎಕ್ಸ್ಟ್ರಾ ಅವ್ರಿಗೂ ಇದು ಲೇಬರ್ ಚಾರ್ಜ್ ಬೀಳುತ್ತೆ. ಆ ಬರ್ಡನ್ನ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಂಡು ನಾವೇ ಒಂದು ಸ್ವಲ್ಪ ವರ್ಕ್ ನೋಡ್ಕೊಂಡು ಹೆಂಗೆ ಅಂತ ಕಲ್ತ್ಕೊಂಡು ಆಮೇಲೆ ಅವ್ರನ್ನ ಇದು ಮಾಡ್ಕೊಳ್ಳೋದಂತ ನಾವು ಫ್ಯಾಮಿಲಿನೇ ಇವಾಗ ಇದು ಮಾಡ್ತಾಯಿದ್ವಿ.
ಸೊ ಇದರಲ್ಲೇನು ಫ್ಯೂಚರ್ ಇದೆಯಾ ನಿಮಗೆ, ನೋಡ್ತೀರಾ ಇನ್ನು?
ಫ್ಯೂಚರು ಇದ್ದೇ ಇರುತ್ತೆ. ಯಾಕಂದರೆ ಈಗ ಟಗರು ಈಗ ಬಕ್ರೀದ್ ಬಂತು ಅಂದರೆ ಅದೋಗುತ್ತೆ. ಈಗ ಆಡುಗಳು ನೋಡಿ, ನಾನು ತಂದಿದ್ದು ಬರೀ ಒಂದು ಐದು ಆಡು, ಈಗಲೇ ಅದು ಒಂದು ಹತ್ತು ಹನ್ನೆರಡು ಆಡಾಗಿದೆ. ಇನ್ನೊಂದು ವರ್ಷ ಬಿಡ್ತು ಅಂದರೆ ಅದು ಆಡುಗಳು ಪರ್ಸೆಂಟೇಜು ಬೇಗ ಬೇಗ ಗ್ರೋತ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಈ ಶೆಡ್ನೆಲ್ಲ ಫುಲ್ಲು ಇದು ಮಾಡಿ ಆಡುಗಳಿಗೆ ಇದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋದ ಇದೊಂದು ಬಕ್ರೀದ್ ಈ ಬ್ಯಾಚ್ ಹೋದ್ಮೇಲೆ.
ಗೊಬ್ಬರ ಏನಾದರೂ ಮಾರ್ತಾ ಇದ್ದೀರಾ?
ಗೊಬ್ಬರ ನಮ್ಮ ತೋಟಕ್ಕೆ ಇಲ್ಲಿ ಅಡಿಕೆ ಹಾಕಿದ್ವಿ, ಈ ಕಡೆ ಬಾಳೆ ಇದೆ, ಅಲ್ಲಿಗೆ ಯೂಸ್ ಆಗುತ್ತೆ. ನಾವು ಹೊರಗಡೆ ಏನು ಕೊಡಲ್ಲ ಆಲ್ಮೋಸ್ಟ್.
ಓಕೆ. ಇದ್ರ ಕೆಳಗಡೆ ಎಷ್ಟೋ ಜನ ಕೋಳಿ ಎಲ್ಲ ಸಾಕ್ತಾರೆ, ನೀವೇನಾದರೂ?
ಕೋಳಿ ಇಲ್ಲ, ಅದು ಕೋಳಿ ಇನ್ನೊಂದು ಎರಡು ತಿಂಗಳು ನೋಡಿದ್ದೀನಿ. ಅದೊಂದು ಸ್ವಲ್ಪ ಪ್ಲ್ಯಾನಿಂಗ್ ಮಾಡಿ, ಯಾಕಂದರೆ ಪಕ್ಕದಲ್ಲೇ ಕೆರೆ ಇರೋದ್ರಿಂದ ಹಾವು ಕಾಟ ಜಾಸ್ತಿ ನಮಗೆ, ಅದರಿಂದ ಒಂದು ಸ್ವಲ್ಪ ಇದು ಮಾಡಿದ್ದೀನಿ, ಇದು ಮಾಡ್ತೀನಿ ಸರ್.
ಓಹೋ, ಹ್ಞೂ ಸರಿ. ಇದು ಸೊ ನೀವೇ ಮಾಡ್ಕೊಂಡು ಹೋದರೆ ಖರ್ಚು ಕಮ್ಮಿಯಾಗಿ ಹೆಂಗೋ ಮೇಂಟೈನ್ ಆಗ್ತಾ ಇದೆ.
ಹಾಂ, ಮೇಂಟೈನ್ ಆಗ್ತಾಯಿದೆ. ಲೇಬರ್ ವಿತ್ ಲೇಬರ್ ಕಾಸ್ಟ್ ಬೀಳುತ್ತೆ ಅಂತ ನಾವೇ ಆಲ್ಮೋಸ್ಟ್ ನಾವೇ ಇದು ಮಾಡ್ತಾಯಿದ್ದೀವಿ ಮೇಂಟೈನ್.
ಅಂದರೆ ಇದು ಈ ಥರ ಮಾಡೋದ್ರಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲೂ ಹೋಗೋಕೆ ಆಗಲ್ಲ ಅಲ್ವಾ?
ಎಲ್ಲಿ ಅಂದರೆ ವರ್ಕಿಂಗ್ ಒಂದು ಸ್ವಲ್ಪ ಇದಿರುತ್ತೆ, ಆದರೂ ಊರೇ ಅಲ್ವಾ, ಊರು ಇರೋದ್ರಿಂದ ನಮ್ಮ ಊರು ಇಲ್ಲೇನೆ, ಊರು ಇರೋದ್ರಿಂದ ಜಮೀನಲ್ಲೇ ಇರ್ತೀನಿ ನಾನು, ಆಲ್ಮೋಸ್ಟ್ ಜಮೀನಲ್ಲೇ ಇರ್ತೀನಿ.
ಸೊ ಜಮೀನಲ್ಲಿ ಇರಲ್ವಾ ನೀವು? ಸೊ ಸೆಕ್ಯೂರಿಟಿ ಎಲ್ಲ ಹೇಗೆ ಇಲ್ಲಿ?
ಸೆಕ್ಯೂರಿಟಿ ಅಂದರೆ ಕ್ಯಾಮ್ರಾ ಇದೆ ಒಂದು, ಕ್ಯಾಮ್ರಾ ಇದೆ.
ಓ, ಕ್ಯಾಮ್ರಾ ಹಾಕ್ಸಿದ್ದೀರಾ? ಓಕೆ, ಮೊಬೈಲೆಲ್ಲ ನೋಡ್ಕೊತೀರ?
ಹಾಂ, ಮೊಬೈಲೆಲ್ಲ ಇದು ಮಾಡ್ಕೊಂಡು.
ಸರಿ. ಮತ್ತು ನಾಯಿಗಳಿದೆ?
ಹಾಂ, ನಾಯಿಗಳಿದೆ, ಸಂಜೆ ಹೊತ್ತು ಹೊರಗಡೆ ಯಾವಾಗಲೂ ಬಿಟ್ಕೊಂಡು.
ಓಕೆ. ಸೊ ಎಷ್ಟು ದಿನ ಲೋನ್ ಕ್ಲಿಯರ್ ಆಗೋಕ್ಕೆ?
ಒಟ್ಟು ತ್ರೀ ತ್ರೀ ಇಯರ್ಸ್ ಪ್ಲ್ಯಾನ್ ಅದು.
Three years plan.
ಹಾಂ, ತ್ರೀ ಇಯರ್ಸ್.
ಇದುವರೆಗೂ ಎಷ್ಟು ಕ ಎಷ್ಟು ಕಟ್ಟಿದ್ದೀರಾ?
ಒಂದು ಕಂತು ಮುಗಿದಿದೆ, ಇನ್ನೆರಡು ಕಂತಿದೆ.
ಸೊ ಮೂರು ಕಂತಲ್ಲಿ ಕೊಡ್ತಾರಾ?
ಹಾಂ, ಅಂದ್ರೆ ಒಟ್ಟು ಐದು ಕಂತು, ಅದು ಮೂರು ಕಂತಲ್ಲಿ ನಾವು ಪೇ ಮಾಡಿದ್ರೆ ಇನ್ನೆರಡು ಕಂತು ಸಬ್ಸಿಡಿ ನಮಗೆ ಕ್ಲೇಮ್ ಆಗುತ್ತೆ.
ಓ, ಸೊ ಇನ್ನು ಇನ್ನೂ ಎರಡು ಕಂತು ಕಟ್ಬೇಕು ನೀವು.
ಹಾಂ, ಇನ್ನೆರಡು ಕಂತು ಪೇ ಮಾಡಿ.
ಓಕೆ. ಒಂದು ಕಂತಿಗೆ ಎಷ್ಟು ಕಟ್ಟಬೇಕು?
ಒಂದು ಕಂತಿಗೆ ಒಂದು ಎಂಬತ್ತೇನೋ ಬೀಳುತ್ತೆ.
ಒಂದು ಎಂಬತ್ತು.
ಹಾಂ ಹಾಂ, ಒಂದು ಒಂದು ಕಂತು ಪೇ ಆಗಿದೆ.
ಆಲ್ರೆಡಿ ಕಟ್ಟಿದ್ದೀರಾ? ನಿಮ್ಮ ಕೈಯಿಂದ ದುಡ್ಡು ಹಾಕಿದ್ರಾ ಅಥವಾ ಇದರಿಂದ ತೊಗೊಂಡ್ರಾ?
ಇಲ್ಲ, ನಮ್ಮ ಕೈಯಿಂದನೇ ಒಂದು ಸ್ವಲ್ಪ ಅಮೌಂಟ್ ಹಾಕಿ ಇದು ಮಾಡಿದ್ದೀವಿ ಫಸ್ಟ್ ಕಂತು. ಯಾಕಂದರೆ ಆಲ್ಮೋಸ್ಟ್ ಇನ್ವೆಸ್ಟ್ಮೆಂಟ್ ಎಲ್ಲ ಇದ್ರ ಮೇಲೆ ಇದೆ.
ಸೊ ಇದರಲ್ಲಿ ದುಡ್ಡು ಯಾವಾಗ ನೋಡ್ಬೋದು ಅಂತ ಅಂದ್ಕೊಂಡಿದ್ದೀರಾ?
ಹ್ಞೂ ನನ್ನ ಪ್ಲ್ಯಾನಿಂಗ್ ಪ್ರಕಾರ ಒಂದು ನಾಲ್ಕು ವರ್ಷ ದುಡಿಬೇಕು. ನಾಲ್ಕು ವರ್ಷ ಆದಮೇಲೆ ನನಗೆ ಹೆಂಗೆ ಕೂತರು ದುಡ್ಡು ಬರಬೇಕು ಆ ಥರ.
ಹಾಕಿರೋ ಬಂಡವಾಳ ಎಲ್ಲ ಬರುತ್ತಾ ನಾಲ್ಕು ವರ್ಷದಲ್ಲಿ?
ಹಾಕಿರೋ ಬಂಡವಾಳ ಮಾಮೂಲಿ ಬಂದೇ ಬರುತ್ತೆ. ನಾನು ಆದಾಯ ಅಂತ ಕಾಣಬೇಕಾದ್ರೆ ಒಂದು ನಾಲ್ಕು ವರ್ಷ ಬೇಕು.
ಓಕೆ. ಸೊ ಬೇರೆ ರೈತರು ಈ ಥರ ನಿಮ್ಮ ಥರ ಹೋಗ್ಬೋದಾ?
ಹೋಗ್ಬೋದು. ಅಂದರೆ ಬೇರೆ ಒಂದು ಬೇರೆ ಕಡೆ ಕೆಲಸ ಇದು ಮಾಡೋಕ್ಕಿಂತ ನಮ್ಮ ಕೆಲಸ ನಾವು ನೋಡ್ಕೊಂಡು ಆರಾಮಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ನೆಮ್ಮದಿಯಾಗಿ ಇರ್ಬೋದು.
ಅವ್ರಿಗೇನು ಅಡ್ವೈಸ್ ಮಾಡ್ತೀರಾ?
ಬೇರೆ ವರ್ಕ್ ಪ್ರೆಷರು, ವರ್ಕ್ ಲೋಡು ಆ ಥರ ಏನಿರಲ್ಲ. ನಮ್ಮ ಕೆಲಸ ಏನಿರುತ್ತೋ ಅದು ತೀರಿಸಿದ್ರೆ ಆರಾಮಾಗಿ ಇರ್ಬೋದು.
ಓಕೆ. ಈ ರಂಜಾನ್ಗೆ ನಾವು ಕೊಡೋಕೆ ನೋಡಿಲ್ವಾ ಆಡುಗಳನ್ನ?
ರಂಜಾನ್ಗಿಲ್ಲ, ಬಕ್ರಿ, ಯಾಕಂದರೆ ಅದು ಒಂದು ಸ್ವಲ್ಪ ಇದಾಗಬೇಕು, ಬಕ್ರೀದ್ಗೆ ಇದು ಮಾಡೋದ ಅಂತ ಬಂದು ಕೇಳಿದರು, ಕೊಟ್ಟಿಲ್ಲ ನಾನು.
ಓಕೆ.
ಬಕ್ರೀದ್ಗೆ ಇದು ಮಾಡೋದ ಅಂತ ಇಟ್ಟಿದ್ದೀನಿ.
ಇದು ಎಷ್ಟು ಎಷ್ಟು ತಿಂಗಳು ಮರೀಲಿ ತಂದಿದ್ದು ನೀವು?
ನಾನು ಒಂದು ಮೂರುವರೆ ನಾಲ್ಕು ತಿಂಗಳು ಮರಿಗಳು,
ಇವಾಗ ಎಷ್ಟಾಗಿದೆ ವಯಸ್ಸು?
ಇವಾಗ ಎಂಟು ಎಂಟರಿಂದ ಒಂಬತ್ತು ತಿಂಗಳಾಗಿದೆ.
ಎಂಟರಿಂದ ಒಂಬತ್ತು ತಿಂಗಳಾಗಿದೆಯಾ ಅವರು?
ಹಾಂ,
ಸೊ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಬರುತ್ತಾ ಬ ಓಕೆ, ಸರಿ.
ಇನ್ನು ಎರಡು ಮೂರು ತಿಂಗಳಿಗೆ ಬಕ್ರೀದ್ ಬರುತ್ತೆ, ಆಗ ಇದು ಮಾಡೋದ ಅಂತ.
ಮೊದಲು ಯಾರಿಗಾದ್ರೂ ಮಾತಾಡ್ಕೊಂಡಿದ್ದೀರಾ ಇಲ್ಲ?
ಇಲ್ಲಿ ಮಾಮೂಲಿ ಗೊತ್ತಿದೆ, ಆಲ್ಮೋಸ್ಟ್ ಎಲ್ಲ ಕಡೆ ಇದಿದೆ. ನೋಡೋದ ಯಾರು ಬರ್ತಾರ ಅವತ್ತಿಗೆ ಇದು ಮಾಡಿ.
ಓಕೆ. ಈ ಅಲ್ಗೆನೂ ತಂಗೇನಾ?
ಹಾಂ, ಎಲ್ಲ ತೆಂಗಿನ ಮಾಡೋದು ಸರ್. ಹಂಗೊಂದೆರಡು ಇದು ಬಂದ್ಬಿಟ್ಟಿದೆ. ಈ ಟಗರುಗಳು ಕಿತ್ತಿ ಕಿತ್ತಿ
ಈ ಟಗರ್ಗಳಿರುತ್ತಲ್ಲ, ಇದು ಒಂದಕ್ಕೊಂದು ಕಿತ್ತಾಡಲ್ವಾ?
ಆಲ್ಮೋಸ್ಟ್ ಒಳಗಡೆ ಶೆಡ್ ಒಳಗಡೆ ಬಿಟ್ಬಿಡ್ತೀವಿ.
ಓಕೆ. ಸೊ ಇದಕ್ಕೆ ಮೇವಿಗೆ ಈ ಥರ ಮಾಡ್ಕೊಂಡಿದ್ದೀರಾ?
ಹಾಂ,
ನೀರು
ನೀರು ಇಲ್ಲೇ ಒಳಗಡೆ ಏನು ಟಬ್ ಇರುತ್ತೆ.
ಓ ಇದರೆಲ್ಲ ಹಾಕ್ತೀರಾ ನೀರು?
ಹಾಂ ಹಾಂ, ಕುಡಿಬೋದು ಯಾವಾಗ.
ಯಾವಾಗ ಬೇಗ ಕುಡಿಬೋದು ಅದು. ಸೊ ಮರಿಗಳಿಗೋಸ್ಕರ ಅದನ್ನು ಮಾಡ್ಕೊಂಡ್ರಾ?
ಹಾಂ, ಆಡು ಮರಿ ಅದು ಇದು ಫುಲ್ಲು ಆಡು ಮರಿಗಳಿಗೆ ಮಾಡಬೇಕು ಅಂತ ಈಗ ರೆಡಿ ಮಾಡಿದ್ದೀನಿ.
ಹಾಂ,
ನೋಡೋದು ಇನ್ನೂ ಒಳಗಡೆ ಸೆಗ್ಮೆಂಟ್ ಮಾಡಿರಲ್ಲ. ನಮ್ಮ ಹುಡುಗ ಏನಂದ, ಫ್ರೀನೇ ಬಿಟ್ಟಿರೋ, ಯಾವುದಕ್ಕಾದ್ರು ಮುಂದೆ ಉಪಯೋಗ ಆಗುತ್ತೆ ಅಂದ್ಬಿಟ್ಟು ಅವನು ಹೇಳಿದ್ದಕ್ಕೆ ಫ್ರೀನೇ ಫುಲ್ ಇದು ಮಾಡಿಬಿಟ್ಟಿದ್ದೀನಿ. ಒಳಗಡೆ ಒಟ್ಲಿ ಸೆಗ್ಮೆಂಟ್ ಮಾಡಬೇಕು.
ಸರಿ. ಮೇಯ್ನಾಗಿ ಇದಕ್ಕೆಲ್ಲೂ ಏನು ಡ್ಯಾಮೇಜ್ ಆಗದಿದ್ದಂಗೆ ನೋಡ್ಕೋಬೇಕಲ್ವ? ಸ್ವಲ್ಪ ಡ್ಯಾಮೇಜ್ ಆದ್ರೂ ತೊಗೊಳಲ್ಲ.
ಹಾಂ, ಡ್ಯಾಮೇಜ್ ಆದರೂ ಒಂದು ಸ್ವಲ್ಪ ಇದಿರುತ್ತೆ.
ಸೊ ಎಲ್ಲ ಟಗ್ರೇನೆ?
ಎಲ್ಲ ಟಗರುಗಳೇ,
ಅದೇ ಕೆಲವುದಕ್ಕೆ ಕೊಂಬಿದೆ, ಕೆಲವು ಕೊಂಬು ಬಂದಿಲ್ಲ ಅಲ್ಲ?
ಕೊಂಬಂದಿಲ್ಲ.
ಅಥವಾ ನೀವೇ ಏನಾದರೂ ತೆಗೆಸ್ಬಿಟ್ರಾ?
ಇಲ್ಲ ಇಲ್ಲ, ನಾವೊಂದು ಸ್ವಲ್ಪ ಒಂದು ನಾಲ್ಕೈದಕ್ಕೆ ತೆಗ್ದಿದ್ದೀನಿ, ಮಿಕ್ಕಿದ್ದಕ್ಕೆಲ್ಲ ಹಂಗೆ ಬಿಟ್ಟಿದ್ದೀನಿ.
ಹಾಂ, ಸರಿ.